ಮಹಾರಾಷ್ಟ್ರ ಸಿಎಂ ಲೆಟ್ರ್ ಬರ್ದಲ್ಲ, ನಮ್ಮ ದುಡ್ಡು ಅದು ಅಂತಂದು, ಅದು ಹೆಲ್ಪ್ ಮಾಡ್ರಿ ಅಂತಂದು ನಿಮ್ಮ ಪತ್ರಿಕೆದಾಗ ಬಂದದ್ದು. ಹಾಂ, ಅವರ ಮತ್ತು ಲೆಟ್ರ್ ಯಾಕೆ ಬರ್ದಾರೆ?
ಟೋಟಲ್ ಎಷ್ಟು? 400 ಅದಾವ ಸರ್, 1000 ಕೋಟಿ ಇದೆಯಾ?
ಇಲ್ಲಿ ಕೇಳ್ರಿ, ಎಲ್ಲಿಂದ ಎಲ್ಲಿಗೆ ಹೊಂಟೈತೆ ಲೆಕ್ಕ ಹಾಕ್ರಿ.
ಗುಜರಾತ್ನಿಂದ ಅದೇ ಗೋವಾದಿಂದ ಮಹಾರಾಷ್ಟ್ರ ಹೊಂಟಿತ್ತು ಸರ್.
ಎಲ್ಲ ಗೋವಾಲಿಂದ ಮಹಾರಾಷ್ಟ್ರಕ್ಕೆ ಹೊಂಟೈತೆ. ಗೋವಾದಾಗ ಯಾರು ಗೌರ್ಮೆಂಟ್ ಅದ, ಮಹಾರಾಷ್ಟ್ರದಾಗ ಯಾರು ಗೌರ್ಮೆಂಟ್ ಅದ? ಹಾಂ, ಗೋವಾದಾಗ ಯಾರು ಗೌರ್ಮೆಂಟ್ ಅದ, ಮಹಾರಾಷ್ಟ್ರದಾಗ ಯಾರು ಗೌರ್ಮೆಂಟ್? ಮತ್ತು ಯಾರಿಗೆ ಪತ್ರ ಬರ್ದಾರೆ ಸಹಕಾರ ಮಾಡಿರಿ ಇದಕ್ಕಂತ? ಹಿಡ್ದಾರೆ ಯಾರು? ಹಾಂ, ಹಿಡ್ದಾರೆ ಯಾರು?
ಹ್ಞೂ ಹ್ಞೂ
ಬೆಳಗಾವ್ದಾಗ ಹಿಡಿದ್ರಿಲ್ಲ, ನಾವು ಹಿಡ್ದೇವಿಲ್ಲ. ಹಾಂ, ಇದು ಸ್ವಲ್ಪ ತಲೆ ಓಡಿಸಿದ್ರೆ ಸಾಕು, ಇದಕ್ಕೆ ಯಾರು ದುಡ್ಡು ಅದ ಯಾರು ಗೊತ್ತಾಗ ಇಲ್ಲ.
ಅಂದರೆ ಎಲೆಕ್ಷನ್ ಎಲ್ಲಿ ಏನು ಏನು ಕೆಲ್ಸಕ್ಕೆ ಹೋಗ್ತಾ ಇದ್ವು ಸರ್ ಅವು ದುಡ್ಡು ಏನಂತ ನಿಮಗೆ?
ಅದಕ್ಕಾಗಿ ಏನು ಅದು ನೋಡಿರಿ, ಎನ್ಕ್ವೈರಿ ಆಗತ್ತನ್ನೋ ಸುಮ್ಮನೆ ನಾವು ಯಾರ ಮ್ಯಾಗ ಆ BJPದವ್ರು ಅಂದ ಅನ್ಸಿಸ್ತು ನಾವು ಹೇಳಕ್ಕೆ ಹೋಗಲ್ಲ. ಎನ್ಕ್ವೈರಿದಾಗ ಯಾರು ಯಾರು ಗೊತ್ತಾಗ್ತಲ್ಲ, ಸಣ್ಣ ಅಮೌಂಟ. ಹಾಂ, ಹಿಡ್ದವ್ರು ನಮ್ಮವರಲ್ಲ. ಹಾಂ, ನಿಮ್ಮ ದುಡ್ಡಿತ್ತ ನೀವು ಹಿಡಿತೀರೇನು? ಎಲ್ಲ ರೈಟ್ ಅಂತೀರಿ. ಅದಕ್ಕಾಗಿ BJPದವರು ಯಾವಾಗಲೂ ಕೂಡ ಅವ್ರದ್ದು ಏನದ, ಅವ್ರ ನೀತಿ ಏನದ, ಅದು ಏನದ ಅಂಬೋದು ಎಲ್ಲ ಸ್ಪಷ್ಟ ಅದ. ಅದಕ್ಕಾಗಿ ಅವ್ರ ಬಗ್ಗೆ ಏನು ಹೇಳೋಕ್ಕಲ್ಲ, ಎನ್ಕ್ವೈರಿದಾಗ ಗೊತ್ತಾಗ್ತಲ್ಲ.
ಸರ್, 28ರಲ್ಲಿ.